Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಇಂಪಾರ್ಟೆಂಟ್ ಟಾಪಿಕ್ ಪ್ರೋಟೀನ್ ಬಗ್ಗೆ. ಈ ಪ್ರೋಟೀನ್ ನಮ್ಮ ದೇಹಕ್ಕೆ ಯಾಕೆ ಅಗತ್ಯ, ಎಷ್ಟು ನಮ್ಮ ಪ್ರತಿದಿನ ನಮ್ಮ ದೇಹಕ್ಕೆ ಈ ಪ್ರೋಟೀನ್ ಅನ್ನೋದು ಎಷ್ಟು ಬೇಕಾಗುತ್ತೆ, ಹಾಗೆ ಯಾವ ಆಹಾರದಲ್ಲಿ ಪ್ರೋಟೀನ್ ಅಂಶ ತುಂಬಾನೇ ಹೆಚ್ಚಾಗಿರುತ್ತೆ. ಹಾಗೆ ಮೇನ್ ಆಗಿ ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ನಾನು ಶೇರ್ ಮಾಡ್ತಾ ಇದ್ದೀನಿ. ಅದೇನು ಅಂದರೆ, ನಾವು ಈಸಿಯಾಗಿ ಮನೆಯಲ್ಲೇ ಪ್ರೋಟೀನ್ ಡೆಫಿಷಿಯನ್ಸಿ ಇದೆಯೋ ಇಲ್ವೋ ಅಂತ ನಾವು ಈಸಿಯಾಗಿ ನಾವು ಮನೆಯಲ್ಲಿ ನಾವು ನೋಡ್ಕೊಬೋದು. ಅದು ಹೇಗೆ ಅಂತ ಈ ವಿಡಿಯೋನಲ್ಲಿ ನಾನು ಹೇಳ್ತಾ ಇದ್ದೀನಿ. ಕೊನೆ ತನಕ ನೀವು ಈ ವಿಡಿಯೋನ ತಪ್ಪದೆ ನೀವು ನೋಡಿ. ಪ್ರೋಟೀನ್ ಯಾಕೆ ಅಗತ್ಯ ನಮ್ಮ ದೇಹಕ್ಕೆ ಅಂದರೆ, ಪ್ರೋಟೀನ್ ನಮ್ಮ ಕಣ್ಣ ಪುಷ್ಟಿಯನ್ನು ಹೆಚ್ಚಿಸುತ್ತೆ, ಹಾಗೆ ಹಾರ್ಮೋನ್ಸನ್ನು ತಯಾರಾಗಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇಮ್ಯುನಿಟಿ ಪವರನ್ನು ಹೆಚ್ಚಿಸೋಕೆ ಈ ಪ್ರೋಟೀನ್ ಅನ್ನೋದು ತುಂಬ ಅಂದರೆ ತುಂಬಾ ಅಗತ್ಯ ನಮ್ಮ ದೇಹಕ್ಕೆ. ಹಾಗಾದರೆ ಎಷ್ಟು ಬೇಕಾಗುತ್ತೆ ನಮ್ಮ ದೇಹಕ್ಕೆ ಈ ಪ್ರೋಟೀನ್ ಅನ್ನೋದು ಅಂದರೆ, ಪ್ರತಿದಿನ ನಾವು ಎಷ್ಟು ಕೆ ಜಿ ಇರ್ತೀವೋ ಅಷ್ಟು ಗ್ರಾಮ್ಗಳಷ್ಟು ನಮಗೆ ಪ್ರತಿದಿನ ಪ್ರೋಟೀನ್ ಅನ್ನೋದು ಬೇಕಾಗುತ್ತೆ. ಎಕ್ಸಾಂಪಲ್ ಉದಾಹರಣೆ ಕೊಡ್ತೀನಿ, ಆಗ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಂದರೆ ಎಕ್ಸಾಂಪಲ್ ಈಗ ನೀವು ಐವತ್ತು ಕೆ ಜಿ ಇದ್ದೀರಿ ಅಂತ ಅಂದ್ಕೊಳ್ಳಿ. ಈ ಐವತ್ತು ಕೆ ಜಿ ನೀವಿದ್ರೆ ಐವತ್ತು ಗ್ರಾಮ್ಗಳಷ್ಟು ಪ್ರತಿದಿನ ಪ್ರೋಟೀನ್ ನಿಮ್ಮ ದೇಹಕ್ಕೆ ಬೇಕಾಗುತ್ತೆ. ಐವತ್ತು ಕೆ ಜಿ ಇದ್ದರೆ ಐವತ್ತು ಗ್ರಾಮ್ಗಳಷ್ಟು ಪ್ರೋಟೀನ್ ಪ್ರತಿದಿನ ನಿಮ್ಮ ದೇಹಕ್ಕೆ ಬೇಕಾಗುತ್ತೆ. ಅಷ್ಟು ಪ್ರೋಟೀನ್ ನಿಮ್ಮ ದೇಹಕ್ಕೆ ಬೇಕಾಗುತ್ತೆ. ಅದ್ ಅದರಿಂದ ನೀವು ಪ್ರೋಟೀನ್ ಇರೋ ಹೆಚ್ಚಾಗಿರುವಂತೆ ನೋಡ್ಕೊಳ್ಳಿ. ಹಾಗಾದರೆ ತುಂಬ ಜನರು ಹೇಳ್ತಾ ಇರ್ತಾರೆ, ಪ್ರೋಟೀನ್ ಇರೋ ಆಹಾರ ಕಾಳುಗಳನ್ನ ಹೆಚ್ಚಾಗಿ ತಿಂದರೆ ಹೆಚ್ಚಾಗಿ ಗ್ಯಾಸ್ ಫಾರ್ಮ್ ಆಗುತ್ತೆ, ಆ ಇದರಿಂದ ನಾವು ಕಾಳುಗಳನ್ನ ತಿನ್ನಲ್ಲ ಅಂತ. ಈ ಥರ ನೀವು ಕಾಳುಗಳನ್ನ ತಿನ್ ತಿಂತಾ ಇಲ್ಲ, ಆ ರೀಸನ್ ಇಂದನೇ ಪ್ರೋಟೀನ್ ಡೆಫಿಷಿಯನ್ಸಿ ಸಮಸ್ಯೆ ಈಗ ತುಂಬ ಅಂದರೆ ತುಂಬಾ ಸಹಜವಾಗಿದೆ. ಹಾಗಿದ್ರೆ ಇನ್ನೊಂದು ರೀಸನ್ ಸಹ ಇದೆ. ಈ ಥರ ಪ್ರೋಟೀನ್ ನಾವು ಹೆಚ್ಚಾಗಿ ತಗೊತಾ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಹಾರ್ಮೋನ್ ಸಹ ಇಂಬ್ಯಾಲೆನ್ಸ್ ಆಗುತ್ತೆ. ಆ ಇದರಿಂದ ಪ್ರತಿದಿನ ನೀವು ಪ್ರೋಟೀನ್ ಆಹಾರನ ನೀವು ಆಹಾರದಲ್ಲಿ ಸೇರಿಸುವಂತೆ ನೀವು ನೋಡ್ಕೊಳ್ಳಿ. ಹಾಗಾದರೆ ಯಾವ ಆಹಾರದಲ್ಲಿದೆ ಅಂತ ನೀವು ಕೇಳ್ತಾ ಇದ್ದೀರಾ? ಪ್ರತಿ ಕಾಳುಗಳಲ್ಲೂ ಪ್ರೋಟೀನ್ ಅಂಶ ಅನ್ನೋದು ಇರುತ್ತೆ. ಹಾಗೆ ಹೆಚ್ಚಾಗಿ ಕಡಲೆಕಾಳು, ಕಡಲೆಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೋಯಾಬೀನ್ಸಲ್ಲಿ, ಹಾಗೆ ಪನ್ನೀರಲ್ಲಿ ಪ್ರೋಟೀನ್ ಅಂಶ ಅನ್ನೋದು ತುಂಬಾ ಹೆಚ್ಚಾಗಿರುತ್ತೆ. ಇದನ್ನು ನೀವು ಹೆಚ್ಚಾಗಿ ತಿನ್ನೋದಕ್ಕೆ ರೂಢಿಸ್ಕೊಳ್ಳಿ, ಆ ಪ್ರಾಬ್ಲಮ್ಸನ್ನು ನೀವು ದೂರ ಮಾಡ್ಕೊಳ್ಳಿ. ನಾನು ಹೇಳಿದೆ ಸ್ಟಾರ್ಟಿಂಗಲ್ಲೇ, ಈ ಪ್ರೋಟೀನ್ ಡೆಫಿಷಿಯನ್ಸಿ ನಮ್ಗಿದೆಯೋ ಇಲ್ವೋ ಅಂತ ಹೇಗೆ ನಾವು ತಿಳ್ಕೊಳ್ಳೋದು ಈಸಿಯಾಗಿ ಮನೆಯಲ್ಲಿ ಅಂತ. ನೋಡಿ, ಈ ಥರ ಉಗ್ರು ಇದೆಯಲ್ಲ, ಈ ಉಗ್ರಲ್ಲಿ ಸ್ಟ್ರೈಟ್ ಲೈನ್ಸ್ ಥರ ಈ ಥರ ಸ್ಟ್ರೈಟಾಗಿ ಹೆಚ್ಚಾಗಿ ಬರುತ್ತೆ. ಆ ಥರ ಏನಾದರೂ ಇದೆಯಾ ಅಂತ ನೋಡ್ಕೊಳ್ಳಿ. ಆ ಥರ ಇದ್ದರೆ ನಿಮಗೆ ಪ್ರೋಟೀನ್ ಡೆಫಿಷಿಯನ್ಸಿ ಇದೆ ಅಂತ ಅರ್ಥ. ಆಗ ನೀವು ಎಚ್ಚೆತ್ಕೊಂಡು ಪ್ರೋಟೀನ್ ಇರೋ ಆಹಾರವನ್ನು ನೀವು ತಿಂದು ನೀವು ಆರೋಗ್ಯವನ್ನು ಹೆಚ್ಚಿಸ್ಕೊಂಡು ಇಮ್ಯುನಿಟಿ ಪವರನ್ನು ಹೆಚ್ಚಿಸ್ಕೊಳ್ಳಿ, ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟನ್ನು ನನಗೆ ತಿಳಿಸಿ. Thank you.